ನಮಸ್ಕಾರ ವೀಕ್ಷಕರೇ, ನಾನಿಂದು freedompark ನಲ್ಲಿದ್ದೀನಿ. ಕಳೆದ 4 ದಿನದಿಂದ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಹೆಲ್ಪರ್ಸು ಇಲ್ಲಿ ಪ್ರೊಟೆಸ್ಟನ್ನು ನಡೆಸ್ತಾ ಇದ್ದಾರೆ. ಅವರ ಬೇಡಿಕೆ ಇಷ್ಟೇ. ಆಶಾ ಕಾರ್ಯಕರ್ತೆಯರು ಸಹ ರೀಸೆಂಟಾಗಿ ಪ್ರೊಟೆಸ್ಟನ್ನು ಮಾಡಿದರು. ಅವರ ಬೇಡಿಕೆಯನ್ನು ಸರ್ಕಾರ ಪೂರೈಸಿದೆ. ಅದೇ ರೀತಿ ಇವರು ಹೇಳ್ತಿರೋದು ಒಂದೇ, ಅವ್ರ ಮೇಲೆ ನಮಗೆ ಹೊಟ್ಟೆ ಕಿಚ್ಚಿಲ್ಲ, ಆದರೆ ನಮಗೂ ಕೂಡ ಸಂಬಳವನ್ನು ಜಾಸ್ತಿ ಮಾಡಬೇಕು. ನಾವು ಕೂಡ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದೀವಿ. ನಮ್ಮ ಒಂದಷ್ಟು ಬೇಡಿಕೆ ಇದೆ, ಅದನ್ನು ಸರ್ಕಾರ ನೆರವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ 4 ದಿನದಿಂದ ನಾವು ಪ್ರೊಟೆಸ್ಟ್ ಮಾಡ್ತಿದ್ದೀವಿ, ಆದರೂ ಯಾರೂ ಕೂಡ ನಮ್ಮನ್ನು ಬಂದು ನಮ್ಮನ್ನು ಗಮನಿಸುವಂತಹ ಕೆಲಸವನ್ನು ಮಾಡಲ್ಲ. ಸಾಕಷ್ಟು ಕಡೆಗಳಿಂದ ಬೇರೆ ಬೇರೆ ಊರುಗಳಿಂದ ಕೂಡ ಇಲ್ಲಿಗೆ ಬಂದಿರೋದನ್ನು ನಾವು ನೋಡ್ಬೋದು. ಇಲ್ಲಿ ನನ್ನ ಪಕ್ಕದಲ್ಲಿ ನೀವು ಗಮನಿಸ್ತಾ ಇರಬಹುದು, ಚಿಕ್ಕ ಮಗುವನ್ನು ಕೂರಿಸ್ಕೊಂಡು ಕೂಡ ಇಲ್ಲಿ ಬಂದಿದ್ದಾರೆ. ಅವರ ಕಷ್ಟ ಏನು, ಅವರ ಬೇಡಿಕೆ ಏನು, ಸರ್ಕಾರ ಯಾವ ರೀತಿ ನಿಗಾವನ್ನು ವಹಿಸ್ಕೋಬೇಕು ಎಲ್ಲ ನಾವು ಮಾತಾಡ್ತಾ ಹೋಗೋಣ ಬನ್ನಿ.
ನಮಸ್ತೆ ಸರ್. ಬಂದು 4 ದಿನ ಆಯಿತು ಮೇಡಮ್. ಮಗುನೆಲ್ಲ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಕಷ್ಟನೇ ಕೇಳ್ತಾ ಇಲ್ಲ. ನಾವು ಕೇಳ್ತಿರೋದು ಕನಿಷ್ಠ ವೇತನ ಅಷ್ಟೇ. ನಾವೇನು ಅವ್ರ ಸರ್ಕಾರ ದುಡ್ಡೇನು ಕೇಳ್ತಾ ಇಲ್ಲ. ನಮಗೆ ಗೃಹಲಕ್ಷ್ಮಿನೇ ಬೇಕಾಗಿರಲಿಲ್ಲ. ನಮಗೆ ನಾವು ಮಾಡೋ ಕೆಲಸಕ್ಕೆ ಕೂಲಿ ಕೇಳ್ತಾ ಇದ್ದೀವಿ. ಬೆಳಗ್ಗೆ 9:30ಯಿಂದ ನಾವು ಅಂಗನವಾಡಿ ಬಾಗಿಲು ತೆಗೆದ್ರೆ ಬುಕ್ಸ್ಗಳು ಬರೆಯೋದು, ಫೋನಲ್ಲಿ ಪೋಷನ್ ಟ್ರ್ಯಾಕರಲ್ಲಿ 30-40 ಬುಕ್ಸ್ಗಳಿದ್ದಾವೆ. ಪೋಷನ್ ಟ್ರ್ಯಾಕರಲ್ಲಿ ಅಟೆಂಡೆನ್ಸ್ ಹಾಕೋದು, ಮಕ್ಳಿಗೆ ತೂಕ ಮಾಹಿತಿ ಮಾಡೋದು ಪ್ರತಿಯೊಂದು, ಆಮೇಲೆ ಕೇಳೋ ಮಾಹಿತಿಗಳನ್ನ ಕೊಡಬೇಕು, ಮಕ್ಳನ್ನ ನೋಡ್ಕೋಬೇಕು, ಕರೆದ ಕಡೆ ಮೀಟಿಂಗ್ಗಳಿಗೆ ಹೋಗಬೇಕು. ಅದಕ್ಕೆ ನಾವು ಕೇಳ್ತಿರೋ ಕೂಲಿ ಕೇಳ್ತಾ ಇದ್ದೀವಿ. ನಾವು ಮಾಡೋ ಕೆಲಸಕ್ಕೆ ಕೂಲಿ ಕೇಳ್ತಾ ಇದ್ದೀವಿ. ಈ ಗಾರ್ಮೆಂಟ್ಸ್ಗಳಲ್ಲೇ ಮಾಡೋರ್ಗೆ ಎಷ್ಟೋ ನೆಮ್ಮದಿ ಇದೆ, ಆದರೆ ಅಂಗನವಾಡಿ ಕಾರ್ಯಕರ್ತರಿಗೆ ನಿಜವಾಗ್ಲೂ ನೆಮ್ಮದಿ ಇಲ್ಲ. 4 ದಿನ ಆಯಿತು, ಒಬ್ಬರು ನಮ್ಮನ್ನು ಗೋಳು ಕೇಳೋರಿಲ್ಲ. ಸಿದ್ದರಾಮಯ್ಯ ಅವ್ರು ಬರಲೇಬೇಕು, ನಮ್ಮ ಈ ಹೆಣ್ಮಕ್ಳು ಕಷ್ಟನ ಅವರು ಕೇಳಲೇಬೇಕು, ಕನಿಷ್ಠ ವೇತನ ಅವ್ರು ಜಾರಿ ಮಾಡಲೇಬೇಕು. ಅವ್ರ ಅಕ್ಕ ತಂಗಿಯರಾಗಿದ್ದರೆ ಬಿಡ್ತಾ ಇದ್ರ ಮೇಡಮ್ ಅವರು? ನೋಡಿ, ಮಕ್ಕಳನ್ನೆಲ್ಲ ಕರ್ಕೊಂಬಂದು ಕೂರಿಸ್ಕೊಂಡಿದ್ದೀವಿ, ಒಬ್ಬರಾದ್ರೂ ಬಂದಿಲ್ಲ. ಒಂದು ಸರ್ಕಾರ ನಮಗೆ ಇದು ಮಾಡಿಲ್ಲ, ನಮ್ಮ ಬಗ್ಗೆ ನಿಗಾ ವಹಿಸಿಲ್ಲ. ಇಂಥ ಎಲ್ಲ ಕೆಲಸಕ್ಕೂ ಬರೋಕ್ಕಾಗಲ್ಲ. ಎಲ್ಲ ಕೆಲಸಕ್ಕೂ ಅಂಗನವಾಡಿ ಕಾರ್ಯಕರ್ತೆಯರು ಬೇಕು ಅವರಿಗೆ. ನಮ್ಮನ್ನ ಈ ಸಂಬಳ ಜಾಸ್ತಿ ಮಾಡಿ ಅಂತಂದರೆ ಈ ಇದಕ್ಕೆ ಮಾತ್ರ ಬರೋಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಐತಿ ವರ್ಷಕ್ಕೆ 500 ರೂಪಾಯಿ ಅಂತಲೇ ನಮ್ಗೆ ಹೆಚ್ಚಿಸ್ಕೊಂಡು ಹೋಗಿದ್ರೆ ಇವತ್ತು ನಾವು ಈ ಪರಿಸ್ಥಿತಿಲಿ ಬಂದು ಕೂತ್ಕೋತಾ ಇರಲಿಲ್ಲ. ನಮ್ಮ ಕಷ್ಟನ ಸಿದ್ದರಾಮಯ್ಯನವರು ಆದಷ್ಟು ಬೇಗ ಬಂದು ಕೇಳಿ ನಮಗೆ ಮಾಡಲೇಬೇಕು, ಕನಿಷ್ಠ ವೇತನ ಜಾರಿ ಮಾಡಲೇಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಮೇಡಮ್.
ಅಲ್ಲ, ಯಾರು 4 ದಿನದಿಂದ ನಿಮ್ಮನ್ನು ಗಮನಿಸ್ಲಿಕ್ಕೆ ಬರ್ಲಿಲ್ವಾ?
ಯಾರೂ ಬಂದಿಲ್ಲ ಮೇಡಮ್, 4 ದಿನದಿಂದ ಯಾರೂ ಬಂದಿಲ್ಲ. ಅಂದರೆ ವಿರೋಧ ಪಕ್ಷದವ್ರು ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಆದರೆ ನಮಗೆ ಈ ಸತಿ ನಾವೇನು ಕೇಳ್ತೀವಿ ಅಂದರೆ, ನಮಗೆ 5 ವರ್ಷದಿಂದ ಸಂಬಳ ಜಾಸ್ತಿ ಆಗಿಲ್ಲ ಮೇಡಮ್. ಮತ್ತು ಇನ್ನೊಂದು, ನಮಗೆಲ್ಲ ಬರ್ತಾರೆ, ಬಜೆಟಲ್ಲಿ ಮಾಡ್ತೀವಿ, ಭರವಸೆ ಕೊಟ್ಟು ಹೋಗ್ತಾರೆ ಅಷ್ಟೇ. ಆದರೆ ನಮಗೆ ಭರವಸೆ ಕೊಟ್ಟು ಹೋಗ್ತಾರೆ, ಆದರೆ ನಮಗೆ ಈ ಸತಿ ಲಿಖಿತ ರೂಪದಲ್ಲಿ ಬರ್ಕೊಡ್ಬೇಕು ಅಂತಲೇ ಮೇಡಮ್ ನಾವು ಈ ಥರ ಪಟ್ಟೆ ಹಿಡಿದು ಕೂತಿರೋದು. ಯಾರು ನಮಗೆ ಬಜೆಟಲ್ಲಿ ನಮಗೆ ಏನು ಅಂತಲೂ ನಮಗೆ ಇದು ಮಾಡಲ್ಲ ಮೇಡಮ್. ಅಷ್ಟೊಂದು ಕೀಳಾಗಿದ್ದೀವ ಮೇಡಮ್ ನಾವು. ಹಂಗಾದ್ರೆ ಇವ್ರು ಕೊಡೋ ಸಂಬಳದಲ್ಲಿ ನಮಗೆ ಬಾಡಿಗೆ ಕಟ್ಟೋಕ್ಕಾಗೋದಿಲ್ಲ, ರೇಷನ್ ತಂದು ಹಾಕೊಳ್ಳೋಕ್ಕಾಗಲ್ಲ, ಮಕ್ಳನ್ನ ಓದ್ಸೋಕ್ಕಾಗೋದಿಲ್ಲ, ಏನಂದ್ರೆ ಏನಕ್ಕೂ ಸಾಲಲ್ಲ ಮೇಡಮ್ ಇದು ನಾವು ಕೇಳ್ತಿರೋ. ಮತ್ತು ಇಲ್ಲಿ ಕೆಲವು ಸಿಂಗಲ್ ಪೇರೆಂಟ್ಸ್ಗಳಿದ್ದಾರೆ, ಗಂಡದಿರು ಈ ತೀರ್ಕೊಂಡಿರ್ತಾರೆ, ಅವ್ರುಗಳೆಲ್ಲ ಬಂದು ಜೀವನ ಮಾಡ್ತಾ ಇರ್ತಾರೆ. ಅವ್ರ ಮಕ್ಕಳನ್ನೆಲ್ಲ ಹೇಗೆ ಓದಿಸ್ಬೇಕು, ಹೇಗೆ ಮಾಡಬೇಕು ನಾವು? ಇವ್ರು ಹೇಳ್ತಾರೆ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ. ಆದರೆ ನಮ್ಮ ಮಕ್ಕಳನ್ನ ಮುಂದಿನ ಪ್ರಜೆಗಳಲ್ವ? ನಮ್ಮ ಮಕ್ಕಳನ್ನ ನಾವು ಓದಿಸ್ಬೇಕು ಅಂದರೆ ದುಡ್ಡು ಬೇಡವಾ? ಹಾಂ, ನಾವು ಏನು ಇವ್ರ ಸಂಬಳ ಅಂತ ನಾವು ಇವ್ರದ್ದು ದುಡ್ಡಂತೂ ಕೇಳ್ತಾ ಇಲ್ಲ. ನಮಗೆ ಏನು ಕೊಡಬೇಕು, ನ್ಯಾಯವಾಗಿ ಕೊಡಲಿ. ನಾವು ನ್ಯಾಯ ಕೇಳ್ತಿದ್ದೀವಿ. ನಮಗೆ ಕನಿಷ್ಠ ವೇತನ ಅವರು ಜಾರಿ ಮಾಡಲೇಬೇಕು ಮೇಡಮ್.